ಸೌಕೂರು ಏತ ನೀರಾವರಿ ಯೋಜನೆ ಪ್ರತಿ ವರ್ಷದಂತೆ ನವೆಂಬರ್ ತಿಂಗಳಲ್ಲಿ ನೀರು ಹರಿಸುವಂಥ ಕಾರ್ಯ ಆಗಬೇಕಿತ್ತು. ನೀರು ಹರಿಸದೇ ಇದ್ದಂಥ ಸಂದರ್ಭದಲ್ಲಿ ರೈತ ಮುಖಂಡರು ಮತ್ತು ಕೃಷಿಕರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ವಿಚಾರಿಸಿದಾಗ ತಾಂತ್ರಿಕ ಸಮಸ್ಯೆಯಿಂದ ಕರೆಂಟ್ ಬಿಲ್ ಪಾವತಿ ಬಾಕಿ ಇರೋದ್ರಿಂದ ನೀರು ಬಿಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ವಿಚಾರ ತಿಳಿಸಿದರು. ಅದಾದ ಮೇಲೆ ನಾನು ಪ್ರದೀಪ್ ಶೆಟ್ಟಿಯವರ ಗಮನಕ್ಕೆ ತಂದೆ ಮತ್ತು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೆ. Vartha Bharati ಪತ್ರಿಕೆಯಲ್ಲಿ ಪ್ರಕಟಣೆಗೊಂಡಿತ್ತು. ಅದೇ ಪ್ರತಿಯನ್ನು ಮಂಜುನಾಥ್ ಭಂಡಾರಿಯವರಿಗೆ ಪ್ರದೀಪ್ ಶೆಟ್ಟಿಯವರ ಮುಖಾಂತರ ಕಳಿಸಿ, ಪ್ರದೀಪ್ ಅವರು ಮಂಜುನಾಥ್ ಭಂಡಾರಿಯವರು D C M D K Shivakumar ಅವರಿಗೆ ಪತ್ರ ಬರೆಯೋದ್ರ ಮುಖಾಂತರ ಮತ್ತು ಹೋಗಿ ಸಂಪರ್ಕ ಮಾಡೋದ್ರ ಮುಖಾಂತರ ಡಿ ಸಿ ಎಮ್ ಅವರು ಅಧಿಕ ಮೆಸ್ಕಾಂ ಅಧಿಕಾರಿಗಳಿಗೆ ಮತ್ತು ಇವರಿಗೆ ವಾರಾಹಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಸಂಪರ್ಕವನ್ನು ಮಾಡಿ ಆದಷ್ಟು ಬೇಗ ನೀರನ್ನು ಹರಿಸಬೇಕು ಅನ್ನುವಂಥ ಸೂಚನೆಯನ್ನು ಮಾಡಿದರು. ಅದರಂತೆ ಒಂದು ಎರಡು ಮೂರು ದಿನದಲ್ಲೇ ನೀರು ಕರೆಂಟ್ ಕನೆಕ್ಷನ್ ಮಾಡುವಂಥ ಕೆಲಸ ಆಗಿತ್ತು. ಆದರೆ ಸ್ವಲ್ಪ ತಾಂತ್ರಿಕ ಸಮಸ್ಯೆಗಳಿಂದ ಒಂದು ವರ್ಷದಿಂದ ಆರು ತಿಂಗಳಿಂದ ನೀರು ಬಿಡದೇ ಇರೋದ್ರಿಂದ ಸ್ವಲ್ಪ ಮಿಷಿನ್ಗಳ ಪ್ರಾಬ್ಲಮ್ಗಳಿಂದ ಒಂದು ಸ್ವಲ್ಪ ಒಂದು ವಾರ ಲೇಟ್ ಆಯಿತು. ಈಗ ಎಲ್ಲ ಕಡೆಗಳಲ್ಲೂ ನೀರು ಹರಿತಾ ಇದೆ. ಕೃಷಿಕರಿಗೆ ಎಲ್ರಿಗೂ ಈಗ ಅನುಕೂಲ ಆಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಮತ್ತು ಈ ರೀತಿಯ ಸಮಸ್ಯೆಗಳು ಪ್ರತಿ ವರ್ಷ ಬರದೇ ಇರುವಂತೆ ನೋಡ್ಕೊಳ್ಬೇಕು ಅಧಿಕಾರಿಗಳು ಅನ್ನುವಂಥದ್ದನ್ನು ಮತ್ತು ಜನಪ್ರತಿನಿಧಿಗಳು ನೋಡ್ಕೊಳ್ಬೇಕು. ಹಾಗೆ ಸಹಕರಿಸಿದ ಮಂಜುನಾಥ್ ಭಂಡಾರಿ ಅವರಿಗೂ, ಪ್ರದೀಪ್ ಶೆಟ್ಟಿ ಅವರಿಗೂ, ಹಾಗೆ D D C M D K Shivakumar ಅವರಿಗೂ, Vartha Bharati ಪತ್ರಿಕೆಯವರಿಗೂ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಮ್ಮ
ಸೌಕೂರು ಏತ ನೀರಾವರಿಯ ಏನು ಯೋಜನೆ ಇದೆ, ಆ ಯೋಜನೆ ಮೂಲಕ ಗುಳ್ವಾಡಿ, ಹಟ್ಟಿಯಂಗಡಿ, ತಲ್ಲೂರು, ಕೆಂಚನೂರು, ಕನ್ಯಾನ ಈ ಭಾಗದ ರೈತರು ಒಂದಷ್ಟು ಆಶಾದಾಯಕವಾಗಿ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಜೀವನ ನಡೆಸ್ತಿದ್ರು. ಆದರೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಈ ಬಾರಿ ನಾವು ಸುಗ್ಗಿ, ನಮ್ಮ ಕ ಕುಂದಾಪುರ ಕನ್ನಡದಲ್ಲಿ ಸುಗ್ಗಿ ಅಂತ ಹೇಳ್ತೇವೆ, ಸುಗ್ಗಿ ಕೃಷಿ ಚಟುವಟಿಕೆ ತೋಟಕ್ಕೆ ನೀರಿನ ಅಭಾವ ಎದ್ದು ಕಾಣುವಂಥ ಪರಿಸ್ಥಿತಿ ಬಂತು. ಇಲಾಖಾ ಸಮಸ್ಯೆಯಿಂದ ಮತ್ತು ಏನು ನಮ್ಮ ಮೆಸ್ಕಾಂ ಇಲಾಖೆ ಮತ್ತು ನೀರಾವರಿ ಇಲಾಖೆಯೊಳಗೆ ಸ್ವಲ್ಪ ಬಿಲ್ ಗೊಂದಲ ಇರುವುದರಿಂದ ಆ ಸಮಯದಲ್ಲಿ ಬಿಲ್ the ಇಲ್ಲಿ ಆ ಕರೆಂಟ್ ಬಿಲ್ಲನ್ನು ಡಿಸ್ಕನೆಕ್ಟ್ ಮಾಡಿದರು ಯಾರು ವಿದ್ಯುತ್ ಇಲಾಖೆಯವರು. ಆದರೆ ನೀರಾವರಿ ಇಲಾಖೆಯವರು ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡದೇ ಇದ್ದಾಗ, ಇಲ್ಲಿಯ ಜನರಿಗೆ ಅವಶ್ಯಕತೆ ಇರುವಂಥ ಸಂದರ್ಭದಲ್ಲಿ ನೀರು ಕೊಡುವಂಥ ವ್ಯವಸ್ಥೆ ಮಾಡದೇ ಇದ್ದಾಗ ಇಲ್ಲಿಯ ಸ್ಥಳೀಯ ರೈತ ಮುಖಂಡರೆಲ್ಲ ಸೇರಿ ಸುದೇಶ್ ಶೆಟ್ಟಿಯವರು, ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಮ್ಮ ರೈತರಿಗೆ, ಈ ಭಾಗದ ರೈತರಿಗೆ ಈ ರೀತಿ ಸಮಸ್ಯೆ ಆಗ್ತಾಯಿದೆ, ಅದರೊಂದಿಗೆ ನಮ್ಮ ಮುತ್ತಯ್ಯ ಪೂಜಾರರು, ನಮ್ಮ ಕೃಷಿ ಕಾ ಕೃಷಿ ಕೃಷಿಕರು, ಹಾಗೆ ಗೋವಿಂದ ಶೆಟ್ಟರು, ಹಾಗೆ ಚಂದ್ರಮತಿ ಹೆಗ್ಡೆ, ತುಂಬ ಜನ, ಹಲವಾರು ಜನ ಈ ಭಾಗದ ರೈತರು ನಮ್ಮ ಗಮನಕ್ಕೆ ತಂದರು. ಅದರೊಂದಿಗೆ ಪತ್ರಿಕಾ ಮಾಧ್ಯಮದವರು ಕ ಸಹ ಬೆಳಕು ಚೆಲ್ಲುವಂಥ ಕೆಲಸ ಮಾಡಿದರು. ಆ ಮೂಲಕ ನಾನು ಆ ದಿನ ಬೆಳಗಾವಿಯಲ್ಲಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಿಮ್ಮ ಪತ್ರಿಕಾ ವರದಿ ಹಾಗೂ ನಮ್ಮ ಇಲ್ಲಿಯ ಸ್ಥಳೀಯ ಮುಖಂಡರೆಲ್ಲರೂ ಹೇಳಿದ್ದನ್ನು ಮಂಜುನಾಥ್ ಗಮ್ ಭಂಡಾರಿ, ನಮ್ಮ ಮ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು, ಅವರ ಅವರ ಗಮನಕ್ಕೆ ತಂದಾಗ ಇದನ್ನು ತುರ್ತು ಸರಿ ಮಾಡಬೇಕೆನ್ನುವಂಥ ಮನವಿಯನ್ನು ಮಾಡಿಕೊಂಡಾಗ ಮಂಜುನಾಥ್ ಭಂಡಾರಿಯವರು ತಮ್ಮ ಪತ್ರವನ್ನು ನೀರಾವರಿ ಭಾರಿ ನೀರಾವರಿ ಸಚಿವರು, ಈ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಪತ್ರವನ್ನು ಬರೆಯುವುದರ ಮೂಲಕ ಇದನ್ನು ಸರಿಪಡಿಸುವಂಥ ವ್ಯವಸ್ಥೆಗೆ ಕೈ ಹಾಕಿದರು. ಈ ಸಂದರ್ಭದಲ್ಲಿ ನಾನು ಖುದ್ದು ಅಲ್ಲೇ ಇರುವುದರಿಂದ ನನ್ನನ್ನು ಸಹ ಡಿ ಕೆ ಶಿವಕುಮಾರ್ ಅವರ ಜೊತೆ ಕರ್ಕೊಂಡು ಹೋಗಿ ಆ ಪತ್ರ ನೀಡುವುದರ ಮೂಲಕ ಅವರೊಟ್ಟಿಗೆ ಈ ಸಮಸ್ಯೆಯನ್ನು ಚರ್ಚೆ ಮಾಡಿದರು. ಈ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಅದೇ ಕೂಡಲೇ ನೀರಾವರಿ ಇಲಾಖೆಯ ಇಲಾಖಾ ಅಧಿಕಾರಿಗಳಿಗೆ ಇಮಿಡಿಯೇಟ್ ಸೂಚನೆ ಕೊಟ್ಟಿದ್ದರು, ನೀವು ಅದನ್ನು ಕೂಡಲೇ ಸರಿಪಡಿಸಿ ಅಲ್ಲಿಯ ರೈತರಿಗೆ ನೀರು ಕೊಡಬೇಕು, ಕೊಡದೇ ಇದ್ದರೆ ನಿಮ್ಮ ಮೇಲೆ ಆ್ಯಕ್ಷನ್ ಮಾಡ್ತೇ ಎನ್ನುವಂಥ ಒಂದು ಒಳ್ಳೆಯ ನಿರ್ಧಾರವನ್ನು ಸಹ ಕೈಗೊಂಡರು. ಆ ಮೂಲಕ ಇಮಿಡಿಯೇಟ್ ಅಧಿಕಾರಿಗಳು ಅಲರ್ಟ್ ಆಗಿ ಮೆಸ್ಕಾಂ ಇಲಾಖೆಯವರಿಗೂ ಸಂಬಂಧಪಟ್ಟಂತೆ ಮಾತಾಡಿ ಮೆಸ್ಕಾಂ ಇಲಾಖೆಯವರು ಅದು ತುರ್ತು ಸ್ಪಂದಿಸಿ ಎರಡು ಮೂರು ದಿನದಲ್ಲಿ ಅವರು ಕರೆಂಟ್ ಕನೆಕ್ಷನ್ ಮಾಡುವಂಥ ವ್ಯವಸ್ಥೆ ಆಯಿತು. ಅದಾದ ನಂತರ ನೀರಾವರಿ ಇಲಾಖೆಯವರು ಇಲ್ಲಿ ಕರೆಂಟ್ ಲೈನ್ ಪರ್ಫೆಕ್ಟ್ ಆದ ನಂತರ ಆ ಬ್ಯಾಟ್ರಿ ಡೆಡ್ ಆಗಿತ್ತು ತುಂಬ ಟೈಮಿಂದ. ಅದಕ್ಕೋಸ್ಕರ ಒಂದು ಮೂರ್ನಾಲ್ಕು ದಿನ ಅವರು ಬ್ಯಾಟ್ರಿ ಚಾರ್ಜ್ ಮಾಡಬೇಕಾಗಿತ್ತು. ಆ ಚಾರ್ಜ್ ಮಾಡಿ ಇವತ್ತು ಈ ಸೌಕೂರು ನೀತಾ ಏತ ನೀರಾವರಿ ಈ ಯೋಜನೆಯಿಂದ ಗುಳ್ಳುವಾಡಿ, ಸೌಕೂರು, ತಲ್ಲೂರು, ಹಟ್ಟಿಯಂಗಡಿ, ಕೆಂಚನೂರು ಈ ಭಾಗದ ರೈತರಿಗೆ ನೀರು ಹರಿಸುವಂಥ ಕೆಲಸ ವರಾಯಿ ನೀರಾವರಿ ಇಲಾಖೆ ಮಾಡಿತ್ತು. ಆದ್ದರಿಂದ ಇವತ್ತು ರೈತರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಕೃಷಿ ಚಟುವಟಿಕೆಯ ಬಗ್ಗೆ ಬಹಳ ಖುಷಿಯಿಂದ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಆದರೆ ಆದ್ದರಿಂದ ನಾವು ನಮ್ಮ ನಮ್ಮ ನಾಯಕರನ್ನು ನಾವು ಅಭಿನಂದಿಸಬೇಕು. ಯಾಕೆಂದರೆ ಅವ್ರು ಕೆಲಸ ಮಾಡಿಕೊಟ್ಟದ್ದನ್ನು ನೆನಪಿಟ್ಕೊಳ್ಬೇಕಾಗ್ತದೆ. ಆ ನೆಲೆಯಲ್ಲಿ ನಮ್ಮ Manjunath Bhandari M L C ಅವರು ನಮ್ಮ ಏನು ರೈತರ ಸಮಸ್ಯೆಗಳಿಗೆ ತುರ್ತು ಸ್ಪಂದಿಸಿದ್ದಾರೆ. ಅವರಿಗೂ ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ರಿಗೂ ಹಾಗೂ ಮೆಸ್ಕಾಂ ಸಚಿವರಾದಂಥ ವಿದ್ಯುತ್ ಸಚಿವರಾದಂಥ ಜಾರ್ಜ್ ಅವರಿಗೂ ಹಾಗೂ ವರಾಯಿ ಇಲಾಖೆಯ ಅಧಿಕಾರಿಗಳಿಗೂ ಹಾಗೂ ನಮ್ಮ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೂ ನಾನು ಈ ಊರಿನ ರೈತರ ಹಾಗೂ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ದೃಶ್ಯ ಮಾಧ್ಯಮದವರಿಗೂ ಸಹ ನಮ್ಮ ಊರಿನ ರೈತರ ಪರವಾಗಿ ಈ ಭಾಗದ ರೈತರ ಆಶಾದಾಯಕ ಯೋಜನೆಯಾದಂಥ ವರಾಯಿ ನೀರಾವರಿಯ ಸೌಕೂರು ಏತ ನೀರಾವರಿ ಯೋಜನೆಯ ನೀರು ಹರಿಸಿದ್ರಿಂದ ಅವರೆಲ್ಲರಿಗೂ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ಬಯಸ್ತೇನೆ.
ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಭಾಗದ ಅತಿ ಒಂದು ಅವಶ್ಯಕತೆ ಇರುವ ಮೂಲಭೂತ ಸೌಕರ್ಯದಲ್ಲಾದಂಥ ನೀರಿನ ಸಮಸ್ಯೆ ಬಗ್ಗೆ ಸ್ವಲ್ಪ ದಿನದ ಹಿಂದೆ ಈ ಭಾಗದ ರೈತರಿಗೆ ಎರಡನೇ ಬೆಳೆ ಬೆಳೆಯುವಂಥ ಸಂದರ್ಭದಲ್ಲಿ ಸುಮಾರು ವರ್ಷಗಳಿಂದ ಈ ಏತಾವರಿಯ ನೀರಾವರಿಯಿಂದ ರೈತರ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕಂಡಂತಾಗಿ ಇತ್ತೀಚಿನ ದಿನಗಳಲ್ಲಿ ಆ ಏತಾವರಿ ನೀರಿನ ಒಂದು ಸ್ವಲ್ಪ ವೈಫಲ್ಯತೆ ಕಂಡು ಈ ಭಾಗದ ರೈತರು ಸ್ವಲ್ಪ ಅದರ ಬಗ್ಗೆ ಪ್ರತಿಭಟಿಸುವ ಒಂದು ಹಂತಕ್ಕೆ ಬಂದು ಇದು ನಾವು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಒತ್ತಡ ತಂದಂಥ ನೆಲೆಯಲ್ಲಿ ಕೂಡಲೇ ಈ ಬ ಅಧಿಕಾರಿಗಳು ಜನಪ್ರತಿನಿಧಿಗಳು ಇದಕ್ಕೆ ಸ್ಪಂದಿಸಿ ರೈತರ ಸಮಸ್ಯೆಗೆ ಶಾಶ್ವತವಾಗಿ ಒಂದು ಪರಿಹಾರ ಕಾಣುವಂಥ ಈ ಏತಾವರಿ ನೀರಾವರಿಯ ವ್ಯವಸ್ಥೆಯನ್ನು ಬಗೆಹರುವಂಥ ಒಂದು ಕೆಲಸವನ್ನು ತ್ವರಿತಗತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅದಕ್ಕೆ ಸ್ಪಂದಿಸಿದಂಥ ಅಧಿಕಾರಿ ಮಿತ್ರರಿರ್ಬೋದು ಹಾಗೆ ಎಲ್ಲ ಜನಪ್ರತಿನಿಧಿಗಳಿಗೂ ನಾನು ರೈತರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ ಬಯಸ್ತಿದ್ದೇನೆ. ಹಾಗೆ ಮುಂದೆನೂ ಕೂಡ ಈ ಭಾಗದ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ರೈತರಿಗೆ ಅತಿ ಅವಶ್ಯವಾಗಿರುವಂಥ ಈ ನೀರಿನ ಸಮಸ್ಯೆ ಯಾವತ್ತೂ ಬಾರದ ರೀತಿಯಲ್ಲಿ ತಾವೆಲ್ಲರೂ ಗಮನ ಇಡಬೇಕು. ಈ ಭಾಗದ ರೈತರಿಗೆ ತಾವು ಸದಾ ಸ್ಪಂದಿಸಬೇಕು. ಹಾಗೆಯೇ ಮುಂದಿನ ದಿನಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಪ್ರದೇಶ ಇರ್ಬೋದು, ದೇಶ ಇದ್ದು ಇರ್ಬೋದು, ಅಭಿವೃದ್ಧಿಯನ್ನು ನೋಡಬೇಕಿದ್ರೆ ರೈತರ ಒಂದು ನಿಜವಾದ ಶ್ರಮ ಇದ್ದೇ ಇರುತ್ತೆ. ರೈತರ ಅಭಿವೃದ್ಧಿ ಆದರೆ ಮಾತ್ರ ಈ ಭಾಗದ, ಈ ದೇಶದ, ಈ ಪರಿಸರದ ಎಲ್ಲ ಅಭಿವೃದ್ಧಿಗಳನ್ನು ಕಾಣಲಿಕ್ಕೆ ಸಾಧ್ಯ ಇರುವಂಥದ್ದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಕೂಡ ಈ ಭಾಗದಲ್ಲಿ ಭಾಳ ಸಮಸ್ಯೆಯನ್ನು ಕಂಡು ನೀರಿನ ಟ್ಯಾಂಕರ್ ಮೂಲಕ ನೀರನ್ನು ಕೊಡುವಂಥ ವ್ಯವಸ್ಥೆಗಳು ಇತ್ತು. ಈ ಏತಾವರಿ ನೀರ ಸಮಸ್ಯೆ, ಈ ಏತ ನೀರಾವರಿಯ ಒಂದು ಯೋಜನೆ ಜಾರಿ ಬಂದ ನಂತರದಲ್ಲಿ ಎಲ್ಲ ಸಮಸ್ಯೆಗಳು ಶಾಶ್ವತ ಒಂದು ಪರಿಹಾರ ಆಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ಹಾಗೆ ಅಧಿಕಾರಿಗಳಿರ್ಬೋದು, ಇದರ ಬಗ್ಗೆ ಗಮನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಮಸ್ಯೆ ಬಾರದ ರೀತಿಯಲ್ಲಿ ಈ ರೈತರಿಗೆ ಸದಾ ತಾವು ಸ್ಪಂದಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ರೈತರ ಈ ಭಾಗದ ಎಲ್ಲ ರೈತರ ಪರವಾಗಿ ನಾನು ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ.